ಯಾರ್ಯಾರಿಗೆ ಯಾವ್ಯಾವ ಡಬ್ಬಿ ಬೇಕಾಗುತ್ತೆ ಅನ್ನೋದು ಈ ಒಂದು ಪದ್ಯದ ಮೂಲಕ, ಒಂದು ಅಭಿನಯ ಗೀತೆ ಮೂಲಕ ಹೇಳ್ಕೊಡ್ತೀನಿ ಫ್ರೆಂಡ್ಸ್. ನೀವು ಗೆಸ್ ಮಾಡಿ, ತುಂಬ ಚೆನ್ನಾಗಿರುತ್ತೆ ಈ ಪದ್ಯ. ಬನ್ನಿ ನನ್ನ ಜೊತೆಗೆ ನೀವು ಸಹ ಹಾಡಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್. ಅಜ್ಜಿಗೆ ಅಜ್ಜಿ ಅಜ್ಜಿಗೆ ಬೇಕು ನಶ್ಯದ ಡಬ್ಬೆ, ಅಜ್ಜಿಗೆ ಬೇಕು ಕುಂಕುಮ ಡಬ್ಬ, ಅಜ್ಜಿಗೆ ಬೇಕು ನಶ್ಯದ ಡಬ್ಬ, ಅಜ್ಜಿಗೆ ಬೇಕು ಕುಂಕುಮ ಡಬ್ಬ, ಅಪ್ ಅಪ್ಪಗೆ ಬೇಕು ಶೇವಿಂಗ್ ಡಬ್ಬ, ಅಪ್ಪನಿಗೆ ಬೇಕು ಶೇವಿಂಗ್ ಡಬ್ಬ, ಅಮ್ಮನಿಗೆ ಬೇಕು ಪೌಡರ್ ಡಬ್ಬ, ಅಮ್ಮನಿಗೆ ಬೇಕು ಪೌಡರ್ ಡಬ್ಬ, ನನಗೆ ಬೇಕು ಚಾಕ್ಲೇಟ್ ಡಬ್ಬ, ನನಗೆ ಬೇಕು ಚಾಕ್ಲೇಟ್ ಡಬ್ಬ. ಅಜ್ಜಿಗೆ ಬೇಕು ಅಜ್ಜಿಗೆ ಬೇಕು ನಶ್ಯದ ಡಬ್ಬ, ಅಜ್ಜಿಗೆ ಬೇಕು ನಶ್ಯದ ಡಬ್ಬ, ಅಜ್ಜಿಗೆ ಬೇಕು ಕುಂಕುಮ ಡಬ್ಬ, ಅಜ್ಜಿಗೆ ಬೇಕು ಕುಂಕುಮ ಡಬ್ಬ, ಅಪ್ಪಗೆ ಬೇಕು ಶೇವಿಂಗ್ ಡಬ್ಬ, ಅಪ್ಪಗೆ ಬೇಕು ಶೇವಿಂಗ್ ಡಬ್ಬ, ಅಮ್ಮಗೆ ಬೇಕು ಪೌಡರ್ ಡಬ್ಬ, ಅಮ್ಮಗೆ ಬೇಕು ಪೌಡರ್ ಡಬ್ಬ, ನನಗೆ ಬೇಕು ಚಾಕ್ಲೇಟ್ ಡಬ್ಬ, ನನಗೆ ಬೇಕು ಚಾಕ್ಲೇಟ್ ಡಬ್ಬ. ಅಲ್ವಾ ಫ್ರೆಂಡ್ಸ್? ನಮಗೆ ಯಾವ್ಯಾವ ಡಬ್ಬ ಬೇಕು? ಅಪ್ಪನಿಗೇನು ಬೇಕು, ಅಮ್ಮನಿಗೇನು ಬೇಕು, ಇಲ್ಲಿ ಅಮ್ಮನಿಗೇನು ಬೇಕು, ಅಪ್ಪನಿಗೇನು ಬೇಕು, ಅಜ್ಜಿಗೇನು ಬೇಕು? ಇದು ಹೇಳಿದ ಕರೆಕ್ಟ್ ಅಲ್ವಾ? ಯಾರ್ಯಾರಿಗೆ ಯಾವ ಡಬ್ಬಿ ಬೇಕು? ನಮಗಂತೂ ಚಾಕ್ಲೇಟ್ ಡಬ್ಬಿ ಬೇಕೇ ಬೇಕು ಅಲ್ವಾ? ಸೊ ತುಂಬ ಚೆನ್ನಾಗಿದೆಯಲ್ಲ ಈ ಅಭಿನಯ ಒಂದು ಗೀತೆ. ಸೊ ಫ್ರೆಂಡ್ಸ್, ಈ ಒಂದು ಪೊಯಮ್ ನಿಮ್ಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ಸ್ ಮೂಲಕ ತಿಳಿಸಿ. ಒಬ್ಬ ಶಿಕ್ಷಕಿಯನ್ನು ನೀವು ಬೆಳೆಸಿ ಹೋಲಿಸಿ. ಧನ್ಯವಾದಗಳು ಫ್ರೆಂಡ್ಸ್, thank you. ಯಾರ್ಯಾರಿಗೆ ಯಾವ್ಯಾವ ಡಬ್ಬಿ ಬೇಕಾಗುತ್ತೆ ಅನ್ನೋದು ಈ ಒಂದು ಪದ್ಯದ ಮೂಲಕ, ಒಂದು ಅಭಿನಯ ಗೀತೆ ಮೂಲಕ ಹೇಳ್ಕೊಡ್ತೀನಿ ಫ್ರೆಂಡ್ಸ್. ನೀವು ಗೆಸ್ ಮಾಡಿ, ತುಂಬ ಚೆನ್ನಾಗಿರುತ್ತೆ ಈ ಪದ್ಯ. ಬನ್ನಿ ನನ್ನ ಜೊತೆಗೆ ನೀವು ಸಹ ಹಾಡಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್. ಅಜ್ಜಿಗೆ ಅಜ್ಜಿ ಅಜ್ಜಿಗೆ ಬೇಕು ನಶ್ಯದ ಡಬ್ಬೆ, ಅಜ್ಜಿಗೆ ಬೇಕು ಕುಂಕುಮ ಡಬ್ಬ, ಅಜ್ಜಿಗೆ ಬೇಕು ನಶ್ಯದ ಡಬ್ಬ, ಅಜ್ಜಿಗೆ ಬೇಕು ಕುಂಕುಮ ಡಬ್ಬ, ಅಪ್ ಅಪ್ಪಗೆ ಬೇಕು ಶೇವಿಂಗ್ ಡಬ್ಬ, ಅಪ್ಪನಿಗೆ ಬೇಕು ಶೇವಿಂಗ್ ಡಬ್ಬ, ಅಮ್ಮನಿಗೆ ಬೇಕು ಪೌಡರ್ ಡಬ್ಬ, ಅಮ್ಮನಿಗೆ ಬೇಕು ಪೌಡರ್ ಡಬ್ಬ, ನನಗೆ ಬೇಕು ಚಾಕ್ಲೇಟ್ ಡಬ್ಬ, ನನಗೆ ಬೇಕು ಚಾಕ್ಲೇಟ್ ಡಬ್ಬ. ಅಜ್ಜಿಗೆ ಬೇಕು ಅಜ್ಜಿಗೆ ಬೇಕು ನಶ್ಯದ ಡಬ್ಬ, ಅಜ್ಜಿಗೆ ಬೇಕು ನಶ್ಯದ ಡಬ್ಬ, ಅಜ್ಜಿಗೆ ಬೇಕು ಕುಂಕುಮ ಡಬ್ಬ, ಅಜ್ಜಿಗೆ ಬೇಕು ಕುಂಕುಮ ಡಬ್ಬ, ಅಪ್ಪಗೆ ಬೇಕು ಶೇವಿಂಗ್ ಡಬ್ಬ, ಅಪ್ಪಗೆ ಬೇಕು ಶೇವಿಂಗ್ ಡಬ್ಬ, ಅಮ್ಮಗೆ ಬೇಕು ಪೌಡರ್ ಡಬ್ಬ, ಅಮ್ಮಗೆ ಬೇಕು ಪೌಡರ್ ಡಬ್ಬ, ನನಗೆ ಬೇಕು ಚಾಕ್ಲೇಟ್ ಡಬ್ಬ, ನನಗೆ ಬೇಕು ಚಾಕ್ಲೇಟ್ ಡಬ್ಬ. ಅಲ್ವಾ ಫ್ರೆಂಡ್ಸ್? ನಮಗೆ ಯಾವ್ಯಾವ ಡಬ್ಬ ಬೇಕು? ಅಪ್ಪನಿಗೇನು ಬೇಕು, ಅಮ್ಮನಿಗೇನು ಬೇಕು, ಇಲ್ಲಿ ಅಮ್ಮನಿಗೇನು ಬೇಕು, ಅಪ್ಪನಿಗೇನು ಬೇಕು, ಅಜ್ಜಿಗೇನು ಬೇಕು? ಇದು ಹೇಳಿದ ಕರೆಕ್ಟ್ ಅಲ್ವಾ? ಯಾರ್ಯಾರಿಗೆ ಯಾವ ಡಬ್ಬಿ ಬೇಕು? ನಮಗಂತೂ ಚಾಕ್ಲೇಟ್ ಡಬ್ಬಿ ಬೇಕೇ ಬೇಕು ಅಲ್ವಾ? ಸೊ ತುಂಬ ಚೆನ್ನಾಗಿದೆಯಲ್ಲ ಈ ಅಭಿನಯ ಒಂದು ಗೀತೆ. ಸೊ ಫ್ರೆಂಡ್ಸ್, ಈ ಒಂದು ಪೊಯಮ್ ನಿಮ್ಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ಸ್ ಮೂಲಕ ತಿಳಿಸಿ. ಒಬ್ಬ ಶಿಕ್ಷಕಿಯನ್ನು ನೀವು ಬೆಳೆಸಿ ಹೋಲಿಸಿ. ಧನ್ಯವಾದಗಳು ಫ್ರೆಂಡ್ಸ್, thank you. ಯಾರ್ಯಾರಿಗೆ ಯಾವ್ಯಾವ ಡಬ್ಬಿ ಬೇಕಾಗುತ್ತೆ ಅನ್ನೋದು ಈ ಒಂದು ಪದ್ಯದ ಮೂಲಕ, ಒಂದು ಅಭಿನಯ ಗೀತೆ ಮೂಲಕ ಹೇಳ್ಕೊಡ್ತೀನಿ ಫ್ರೆಂಡ್ಸ್. ನೀವು ಗೆಸ್ ಮಾಡಿ, ತುಂಬ ಚೆನ್ನಾಗಿರುತ್ತೆ ಈ ಪದ್ಯ. ಬನ್ನಿ ನನ್ನ ಜೊತೆಗೆ ನೀವು ಸಹ ಹಾಡಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್. ಅಜ್ಜಿಗೆ ಅಜ್ಜಿ ಅಜ್ಜಿಗೆ ಬೇಕು ನಶ್ಯದ ಡಬ್ಬೆ, ಅಜ್ಜಿಗೆ ಬೇಕು ಕುಂಕುಮ ಡಬ್ಬ, ಅಜ್ಜಿಗೆ ಬೇಕು ನಶ್ಯದ ಡಬ್ಬ, ಅಜ್ಜಿಗೆ ಬೇಕು ಕುಂಕುಮ ಡಬ್ಬ, ಅಪ್ ಅಪ್ಪಗೆ ಬೇಕು ಶೇವಿಂಗ್ ಡಬ್ಬ, ಅಪ್ಪನಿಗೆ ಬೇಕು ಶೇವಿಂಗ್ ಡಬ್ಬ, ಅಮ್ಮನಿಗೆ ಬೇಕು ಪೌಡರ್ ಡಬ್ಬ, ಅಮ್ಮನಿಗೆ ಬೇಕು ಪೌಡರ್ ಡಬ್ಬ, ನನಗೆ ಬೇಕು ಚಾಕ್ಲೇಟ್ ಡಬ್ಬ, ನನಗೆ ಬೇಕು ಚಾಕ್ಲೇಟ್ ಡಬ್ಬ, ಅಜ್ಜಿಗೆ ಬೇಕು ಅಜ್ಜಿಗೆ ಬೇಕು ನಶ್ಯದ ಡಬ್ಬ, ಅಜ್ಜಿಗೆ ಬೇಕು ನಶ್ಯದ ಡಬ್ಬ, ಅಜ್ಜಿಗೆ ಬೇಕು ಕುಂಕುಮ ಡಬ್ಬ, ಅಜ್ಜಿಗೆ ಬೇಕು ಕುಂಕುಮ ಡಬ್ಬ, ಅಪ್ಪಗೆ ಬೇಕು ಶೇವಿಂಗ್ ಡಬ್ಬ, ಅಪ್ಪಗೆ ಬೇಕು ಶೇವಿಂಗ್ ಡಬ್ಬ, ಅಮ್ಮಗೆ ಬೇಕು ಪೌಡರ್ ಡಬ್ಬ, ಅಮ್ಮಗೆ ಬೇಕು ಪೌಡರ್ ಡಬ್ಬ, ನನಗೆ ಬೇಕು ಚಾಕ್ಲೇಟ್ ಡಬ್ಬ, ನನಗೆ ಬೇಕು ಚಾಕ್ಲೇಟ್ ಡಬ್ಬ. ಅಲ್ವಾ ಫ್ರೆಂಡ್ಸ್? ನಮಗೆ ಯಾವ್ಯಾವ ಡಬ್ಬ ಬೇಕು? ಅಪ್ಪನಿಗೇನು ಬೇಕು, ಅಮ್ಮನಿಗೇನು ಬೇಕು, ಇಲ್ಲಿ ಅಮ್ಮನಿಗೇನು ಬೇಕು, ಅಪ್ಪನಿಗೇನು ಬೇಕು, ಅಜ್ಜಿಗೇನು ಬೇಕು? ಇದು ಹೇಳಿದ ಕರೆಕ್ಟ್ ಅಲ್ವಾ? ಯಾರ್ಯಾರಿಗೆ ಯಾವ ಡಬ್ಬಿ ಬೇಕು? ನಮಗಂತೂ ಚಾಕ್ಲೇಟ್ ಡಬ್ಬಿ ಬೇಕೇ ಬೇಕು ಅಲ್ವಾ? ಸೊ ತುಂಬ ಚೆನ್ನಾಗಿದೆಯಲ್ಲ ಈ ಅಭಿನಯ ಒಂದು ಗೀತೆ. ಸೊ ಫ್ರೆಂಡ್ಸ್, ಈ ಒಂದು ಪೊಯಮ್ ನಿಮ್ಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ಸ್ ಮೂಲಕ ತಿಳಿಸಿ. ಒಬ್ಬ ಶಿಕ್ಷಕಿಯನ್ನು ನೀವು ಬೆಳೆಸಿ ಹೋಲಿಸಿ. ಧನ್ಯವಾದಗಳು ಫ್ರೆಂಡ್ಸ್, thank you.